ಸಹಾಯಕಿಗೆ ಏಳ್ನೂರ ಐವತ್ತು ರೂಪಾಯಿ, ಟೀಚರ್ಗೆ ಸಾವಿರ ರೂಪಾಯಿ ಘೋಷಣೆ ಮಾಡಿದ್ದಾರೆ. ತಾವ್ ಎಷ್ಟು ಬೇಕು ಅಂತ ಕೇಳಿದ್ರಿ, ಸಾಲ ತಮ್ಮ ಇದು ಅಂತ.
ಹ್ಮ್ ಇಲ್ಲ ಸರ್, ನಮ್ಗೆ ಇದು ತುಂಬಾ ಕಮ್ಮಿ ಸರ್.
ಒಂದ್ ನಿಮಿಷ.
ಇದು ನಮ್ಗೆ ಇಪ್ಪತ್ತೈದು ಸಾವಿರ ಮಾಡಿ ಅಂತ ನಾವು ಘೋಷಣೆ ಕೂಗ್ತಾ ಇದೀವಿ.
ಓಕೆ ಓಕೆ
ಆದ್ರೆ ತುಂಬಾ ನಮ್ಗೆ ಅನ್ಯಾಯ ಆಯ್ತಾ ಇದೆ ಸರ್ ಇದರಿಂದ.
ಎಷ್ಟು ಇದೆಯಮ್ಮ ಈಗ ಸಂಬಳ ಎಷ್ಟಿದೆ?
ಸಂಬಳ ನಮ್ಗೆ ಹನ್ನೊಂದು ಚಿಲ್ಲರೆ ಸರ್, ಅದು ಸರ್ವಿಸ್ ಮೇಲೆ ಕೊಡ್ತಾ ಇದ್ದಾರೆ.
ಓಕೆ,
ಹನ್ನೊಂದು ಇನ್ನೂರ ಐವತ್ತು ಕೊಡ್ತಾ ಇದ್ದಾರೆ ಸರ್. ನಮ್ಗೆ ಸಾಲ್ಟೇಜ್ ಆಯ್ತಾ, ಸೊ ತುಂಬಾ ತೊಂದರೆ ಆಯ್ತಾ ಇದೆ ಸರ್. ಜೀವನ ಮಾಡೋಕ್ಕೂ ತುಂಬಾ ಕಷ್ಟ ಆಯ್ತಾ ಇದೆ. ಹಾಗಾಗಿ ನಮ್ಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಮಾಡ್ಕೊಡ್ಬೇಕು ಸರ್.
ಈ ಬಾರಿಯ ಬಜೆಟ್ ಅಲ್ಲಿ ಸಾವಿರ ರೂಪಾಯಿ ಟೀಚರ್ಗೆ, ಸಹಾಯಕಿಗೆ ಏಳ್ನೂರ ಐವತ್ತು ರೂಪಾಯಿ ಘೋಷಣೆ ಮಾಡಿದ್ದಾರೆ. ಏನ್ ಹೇಳ್ತೀರಾ ಮೇಡಮ್?
ಇವತ್ತಿನ ಖರ್ಚಲ್ಲಿ ಸಾವಿರ ರೂಪಾಯಿ ಏನೇನಕ್ಕೂ ಆಗಲ್ಲ ಸರ್. ನಾವು ಹನ್ನೊಂದು ಹನ್ನೆರಡು ಸಾವಿರ ರೂಪಾಯಿ ತಕೊಂಡು ಏನು ಮಾಡಕ್ಕಾಗಲ್ಲ. ಒಂದು ಗೇಟ್ ಕಾಯೋರ್ಗೆನೆ ಹದಿನೈದು ಸಾವಿರ ರೂಪಾಯಿ ಮೇಲೆ ಸ್ಯಾಲ್ರಿ ಕೊಡ್ತಾರೆ. ಅಂತರಲ್ಲಿ ನಮ್ ಕೈಲಿ ಇಡೀ ಕೆಲಸ ಎಲ್ಲ ಮಾಡಿಸ್ಕೊಂಡು ನಮ್ಗೆ ಹಿಂಗ್ ಸ್ಟ್ರೈಕ್ ಮಾಡ್ದಾಗೆಲ್ಲ ಒಂದ್ ಸಾವಿರ ಹೆಚ್ಚಿಸೋದು, ಐನೂರು ಹೆಚ್ಚಿಸೋದು, ಅದನ್ನ ನಮ್ಗೆ ಇಲ್ಲಿ ಕೊಡ್ತೀವಿ ಅಂತ ಹೇಳ್ತಾರೆ, ಅದನ್ನ ಮಾಡೋದು ಇಲ್ಲ. ಜಾರಿಗೆ ಸುಮ್ನೆ ಆಶ್ವಾಸನೆ ಕೊಡ್ತಾರೆ ಅಷ್ಟೇ ಹೊರತು ನಮಗ್ ಮಾಡಲ್ಲ. ಈ ಸಲ ಒಂದ್ ಸಾವಿರ ರೂಪಾಯಿ ಮಾಡಿದ್ದಾರೆ ಅಷ್ಟೇನೆ, ಆದ್ರೂ ಏನು ಪ್ರಯೋಜನ ಇಲ್ಲ ನಮ್ಗೆ. ಹಿಂಗ್ ಮಾಡೋ ಬದ್ಲು ಕಾಯಂ ಮಾಡ್ಕೊಂಡ್ರೆ ಒಳ್ಳೇದು ಸರ್ ನಮ್ಗೆ.
ನಮ್ಗೆ ಗುಜರಾತ್ ಅಲ್ಲಿ ಏನ್ ಬಿಡುಗಡೆ ಮಾಡಿದ್ದಾರೆ, ಗುಜರಾತ್ ಅಲ್ಲಿ ಅಂಗನವಾಡಿ ಕಾರ್ಯಕರ್ತೆಗೆ ಇಪ್ಪತ್ತೈದು ಸಾವಿರ ಕೊಡ್ತಾ ಇದ್ದಾರೆ, ಸಹಾಯಕಿಗೆ ಹದಿನೆಂಟು ಚಿಲ್ಲರೆ ಕೊಡ್ತಾ ಇದ್ದಾರೆ. ನಮ್ಗೆ ಬರೀ ಹನ್ನೊಂದುವರೆ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಕೊಡ್ತಾ ಇರೋದು. ಈ ಸಂಬಳ ನಮ್ಗೆ ಸಾಲ್ತಾ ಇಲ್ಲ. ಇವತ್ತು ಪಂಚಾಯತಿ ಕಡೆಯಿಂದ ನರೇಗಾ ಕೆಲ್ಸಕ್ಕೆ ಹೋಗ್ತಾ ಇದ್ದಾರೆ, ಅವ್ರಿಗೆ ನಾನೂರು ರೂಪಾಯಿ ಕೊಡ್ತಾ ಇದಾರೆ ದಿನಗೂಲಿನೇ. ನಮ್ಗೆ ದಿನಕ್ಕೆ ಕೂಲಿ ಬರ್ತಾ ಇರೋದು ನಮ್ಗೆ ಬರೀ ಇನ್ನೂರ ಅರವತ್ತು ರೂಪಾಯಿ ಬರ್ತಾ ಇದೆ. ಇದು ಸಾಲಲ್ಲ ಸರ್, ನಾವು ಬಾಡಿಗೆದಾರರು, ನಮ್ಮ ಖರ್ಚು ವೆಚ್ಚ ಇದ್ರಲ್ಲಿ ಆಗಲ್ಲ ಸರ್. ಇದ್ರ ಮೇಲೇನೆ ಸಾಲ ಮಾಡಿ ನಾವು ಜೀವನ ಮಾಡ್ತಾ ಇದೀವಿ ಸರ್ ನಾವು.